ಮೊಟ್ಟ ಮೊದಲ ಬಾರಿಗೆ ವಿಜಯಲಕ್ಷ್ಮಿ ಇರುವ ಜಾಗದಲ್ಲಿ ಪವಿತ್ರ ಗೌಡರವರು ಕಾಣಿಸಿಕೊಂಡಿದ್ದಾರೆ. ಅದೇನು ನೋಡೋಣ ಬನ್ನಿ. ಎಲ್ಲೇ ಹೋದರೂ ಹೇಗೆ ಇದ್ದರೂ ಸ್ವಲ್ಪ ಸೆಲೆಬ್ರಿಟಿಗಳು ಪವಿತ್ರ ಗೌಡರವರಿಗೂ ವಿಜಯಲಕ್ಷ್ಮಿ ಅವರಿಗೂ ಕಾಂಟ್ಯಾಕ್ಟ್ನಲ್ಲಿದ್ದರೂ ಕೂಡ ವಿಜಯಲಕ್ಷ್ಮಿ ಇರುವ ಜಾಗದಲ್ಲಿ ಪವಿತ್ರ ಗೌಡರವರು ಕಾಣಿಸಿಕೊಳ್ಳುವುದಿಲ್ಲ. ಪವಿತ್ರ ಗೌಡ ಇರುವ ಜಾಗದಲ್ಲಿ ವಿಜಯಲಕ್ಷ್ಮಿ ಅವರು ಎಂದಿಗೂ ನೋಡೇ ಇರುವುದಿಲ್ಲ. ಹಾಗಾಗಿ ಇದೇ ರೀತಿಯಲ್ಲಿ ನಡೆಯುತ್ತಿರುವ ಇವರಿಬ್ಬರ ಸಂಬಂಧ ಹಾಗೂ ಇವರಿಬ್ಬರ ಓಡಾಟಗಳು ದರ್ಶನ್ ರವರಿಗೆ ತುಂಬ ಅಚ್ಚುಮೆಚ್ಚುಗೆ ಆಗಿತ್ತು. ವಿಜಯಲಕ್ಷ್ಮಿ ಅವರನ್ನು ತುಂಬ ಜೊತೆಗಿರುವುದನ್ನು ಕಂಡು ಪವಿತ್ರ ಗೌಡರವರು ಹೊಟ್ಟೆ ಉರಿಯನ್ನು ಪಟ್ಟಿದ್ದರು. ಇವರಿಬ್ಬರ ಅನ್ಯೋನ್ಯತೆಯನ್ನು ಕಂಡು ಪವಿತ್ರ ಗೌಡರವರು ಅದೆಷ್ಟು ಹೊಟ್ಟೆ ಉರಿದುಕೊಂಡಿದ್ದಾರೋ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಕಾಮಾಖ್ಯ ದೇವಸ್ಥಾನಕ್ಕೆ ಹಿಂದೆ ದರ್ಶನ್ ರವರು ಜೈಲಲ್ಲಿದ್ದ ಕಾರಣ ಕಾಮಾಖ್ಯ ದೇವಾಲಯಕ್ಕೆ ಹೋಗಿ ಬಂದ ವಿಜಯಲಕ್ಷ್ಮಿ ಅವರನ್ನು ಹರಕೆಯನ್ನು ಹೊತ್ತಿದ್ದರಂತೆ. ಆ ಹರಕೆಯನ್ನು ತೀರಿಸಲು ಜೈಲಿನಿಂದ ಬಂದ ನಂತರ ವಿಜಯಲಕ್ಷ್ಮಿ ಹಾಗೂ ದರ್ಶನ್ ರವರು ಹೋಗಿ ಬಂದಿದ್ದಾರೆ. ಅದೇ ದೇವಾಲಯಕ್ಕೆ ಪವಿತ್ರ ಗೌಡರವರು ಕೂಡ ಹೋಗಿ ಬಂದಿದ್ದಾರೆ. ಇದನ್ನೆಲ್ಲ ಕಂಡ ನೆಟ್ಟಿಗರು, ಆದರೆ ವಿಜಯಲಕ್ಷ್ಮಿ ಅವರು ಹೀಗೆ ವಾಪಸ್ ಬಂದ ಕಾರಣವೇ ಪವಿತ್ರ ಗೌಡರವರು ಎಂಟ್ರಿಯನ್ನು ನೀಡಿದ್ದಾರೆ. ಕೆಲವೇ ಕ್ಷಣಗಳ ಕಾರಣ ಅಂತರದಂತಾನೆ ಹೇಳಬಹುದು. ಹಾಗಾಗಿ ಎಲ್ಲೂ ವಿಜಯಲಕ್ಷ್ಮಿ, ದರ್ಶನ್ ಹಾಗೂ ಪವಿತ್ರ ಗೌಡರವರು ಒಟ್ಟಿಗೆ ಕಾಣಿಸಿಕೊಂಡಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಕಂಡ ವಿಜಯಲಕ್ಷ್ಮಿಯವರು ಕ್ಷಣವೇಗದಲ್ಲಿ ವಾಪಸ್ ಆಗಿದ್ದಾರೆ. ಆದರೆ ಪವಿತ್ರ ಗೌಡರವರು ಆಗ ಎಂಟ್ರಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಕಂಡ ನೆಟ್ಟಿಗರು ಕೆಲವೇ ಕ್ಷಣಗಳು ಮಿಸ್ ಆಗಿದೆ ಎಂದು ಅಂದುಕೊಂಡಿದ್ದಾರೆ. ಇದನ್ನೆಲ್ಲ ಕಂಡ ವಿಜಯಲಕ್ಷ್ಮಿಯವರು ಹೀಗೆ ಇರಬೇಕು, ನಮ್ಮಿಬ್ಬರ ದೂರ ದೂರದಲ್ಲೇ ಇರೋಣ ಎಂದು ಅಂದುಕೊಂಡಿದ್ದಾರೆ. ದರ್ಶನ್ ಅವರ ಬಗ್ಗೆ ಏನನಿಸುತ್ತದೆ ನಿಮಗೆ? ಕಾಮೆಂಟ್ ಮಾಡಿ ತಿಳಿಸಿ.